ಸಕ್ಕರೆ ಕಾರ್ಖಾನೆಯ ಎಲ್ಲ ನನ್ನ ಷೇರುದಾರ ಮತದಾರ ಪ್ರಭುಗಳಿಗೆ ನಮ್ಮೆಲ್ಲರ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಇವತ್ತು ಈ ಒಂದು ಸುದ್ದಿಗಾಗೋಷ್ಠಿ ಮಾಡೋದ ಕಾರಣಪ್ಪ ಏನಪ್ಪ ಅಂತಂದ್ರೆ, ನಿನ್ನೆ ನಡೆದಂಥ ಮತದಾನದಲ್ಲಿ ಸಾಕಷ್ಟು ಅಕ್ರಮಗಳು ನಡೆದು ಪ್ರಭಾವಿಗಳು ಇದ್ದಂಥ ಎಲ್ಲರೂ ಕೂಡ ಇಬ್ಬರು MLAಗಳು, ಒಬ್ಬರ MLC, ಒಬ್ಬರು ಸಚಿವರು ಎಲ್ಲರೂ ಕೂಡ ಈ ಒಂದು ಚುನಾವಣೆಯಲ್ಲಿ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಕೊಟ್ಟಿ ಮತದಾನ ಮಾಡಿ ಸತ್ತವರ ಹೆಸರಿನಲ್ಲಿ ಫೇಕ್ ID ready ಮಾಡಿ ಅದನ್ನು ಕೂಡ ಮತದಾನ ಮಾಡುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಈಗ ಏನಿದೆಪ್ಪ ಅಂದ್ರೆ, ವಯಸ್ಸಾದಂಥವ್ರು ಭಾಳ ಜನ ಇದ್ದಾರೆ ನಮ್ಮ ವೋಟರ್ಸು. ಅಂಥವ್ರನ್ನು ಅವ್ರು ನಾವೇ ಹಾಕ್ದೇವು ಅಂದ್ರೂ ಕೂಡ ಅವ್ರನ್ನ ಎಳ್ಕೊಂಡು ಹೋಗಿ ತಮ್ಮ ಪ್ಯಾನಲ್ಗೆ ಓಟ್ ಹಾಕುವಂಥ ಕೆಲಸಗಳನ್ನು ಮಾಡಿದರು. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಮತ್ತು ಅಲ್ಲಿ ಅಧಿಕಾರಿಗಳು ಏನು ಮಾಡಿದ್ರಪ್ಪ ಅಂದ್ರೆ ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇದ್ರು. ಎಲ್ಲ ನಮ್ಮ police ಅಧಿಕಾರಿಗಳಿರ್ಬೋದು, ಈ ನಮ್ಮ ಚುನಾವಣಾ ಅಧಿಕಾರಿಗಳೆಲ್ಲರೂ ಕೂಡ ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇದ್ರು. ಅಂದ್ರೆ ನಂದೊಂದು ಇಷ್ಟೇ, ಎಲ್ಲರೂ ಕೂಡ ಇವರ ತಾಳಕ್ಕೆ ತಕ್ಕಂಗೆ ಕುಣಿದು ಬಿಟ್ರೆ ಇವರು ಯಾವ ರೀತಿಯಾಗಿ ಆಡಿಸ್ತಾರಲ್ಲ ಆ ರೀತಿಯಾಗಿ ಆಡುವಂಥ ಕೆಲಸ ಮಾಡಿದರು. ನಾನು ಒಂದು ವಿಷಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಸೋಲಲ್ಲ, ಇದು ನಮ್ಮ ಸೋಲಲ್ಲ. ಯಾಕಂದ್ರೆ ನಾವು ಚುನಾವಣೆಯನ್ನು ಗೆದ್ದೇ ಗೆಲ್ತೀವಿ ಅನ್ನುವಂಥ ವಿಚಾರ ಅವರಿಗೆ ತಿಳಿದಾಗ ಹತಾಶೆಯಿಂದ ದುಡ್ಡು ಹಂಚುವ ಕೆಲಸವನ್ನು ಕೂಡ ಮಾಡಿದರು. ಆಮೇಲೆ ಅಕ್ರಮ ಗುರುತಿನ ಚೀಟಿಗಳನ್ನು ಕೂಡ ರೆಡಿ ಮಾಡಿದರು. ಹೊರಗಡೆಯಿಂದ ಜನ ತಗೊಂಬಂದ ಮತದಾನ ಮಾಡಿಸುವಂಥ ಕೆಲಸನೂ ಕೂಡ ಮಾಡಿದರು. ಅವ್ರ ಮತದಾನ ಇಲ್ಲದಂಥ ವ್ಯಕ್ತಿಗಳನ್ನು ನೂರಾರು ಜನ ಒಳಗಿದ್ರು, ಯಾರೂ ಕೂಡ ಕೇಳಲಿಲ್ಲ. ನಾವು ಆಲ್ರೆಡಿ RO madam ಅವ್ರಿಗೆ ಹೇಳಿದ್ವಿ. ನಾವು ಏನು ಹೇಳಿದ್ವಿ, ಕೊಟ್ಟಿ ಮತದಾನ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ, ತಾವುಗಳು ಆಧಾರ್ ಕಾರ್ಡು ಮತ್ತು ID card ಎರಡೂ ಸೇಮ್ ಇರಬೇಕು, ಅದನ್ನು ಕಡ್ಡಾಯ ಮಾಡ್ರಿ ಅಂತ ಹೇಳಿದ್ದು. ಎಲ್ಲಿ ಆಧಾರ್ ಕಾರ್ಡ, ಎಲ್ಲಿ ಇದು ಗುರುತಿನ ಚೀಟಿ ಸದೇ ಇಲ್ಲದೆ ಇದ್ರೂ ಕೂಡ ಆ ಗುರುತಿನ ಚೀಟಿ ಅಷ್ಟೇ ಅಲ್ಲ, ಒಂದು ಅವ್ರು ಹೊರಗಡೆ ಕೊಡುವಂಥ ಒಂದು ಚೀಟಿ ತೊಗೊಂಬಂದು ಓಟ್ ಹಾಕುವಂಥ ಕೆಲಸನ ಮಾಡಿದರು. ಇದು ನಿಜವಾಗಿಯೂ ಹೇಳ್ತೇನೆ, ನಮ್ಮ ಮತದಾರ ಪ್ರಭುಗಳು ನಮ್ಮನ್ನು ಕೈ ಹಿಡಿದಿದ್ದಾರೆ. ನೋಡ್ರಿ, ಅವ್ರ ಅಕ್ರಮ ಅಲ್ಲಿ ಮಾಡಿದಾರೆ ಅಂದ್ರೂ ಕೂಡ ಈ ನಮ್ಮ ಹಿಂದೆ ಬೆನ್ನ ಹಿಂದೆ, ನಮ್ಮ ಹೋರಾಟಕ್ಕೆ ಬೆನ್ನ ಹಿಂದೆ ಇರುವಂಥ ನಮಗೇನು ಮತ ನೀಡಿದಾರಲ್ಲ ಅವ್ರು ಯಾವತ್ತು ನಮ್ಮ ಬೆನ್ನ ಹಿಂದದಾರ. ಅಷ್ಟು ಜನ ಈ ಕಿತ್ತೂರು ನಾಡಿನೊಳಗೆ ನಮ್ಮ ಬೆನ್ನ ಹಿಂದದಾರ ಅಂತ ಬಹಳ ಹೆಮ್ಮೆಯಿಂದ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಸೋಲಲ್ಲ, ನಮ್ಮ ಗೆಲುವು. ಮತ್ತು ಇನ್ನೊಂದು ವಿಚಾರ, ನಮ್ಮ ಹಿಂದಿರುವಂಥ ಎಲ್ಲ ನನ್ನ ರೈತ ಅಣ್ಣ ತಮ್ಮರಿಗೆ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಏನಪ್ಪಾ ಅಂತಂದ್ರೆ, ನಾವು ಯಾವಾಗೂ ನಿಮ್ಮ ಜೊತೆ ಇದ್ದೀವಿ. ನಾವು ರೈತ ಸಂಘಟನೆದವ್ರು ಯಾವತ್ತೂ ನಿಮ್ಮ ಪರವಾಗಿರ್ತೀವಿ. ಎಲ್ಲೇ ಅನ್ಯಾಯ ನಡೆದ್ರೂ ಕೂಡ ಈ ಧ್ವನಿ ಅಂತ ಎತ್ತುವಂಥ ಕೆಲಸ ಮಾಡ್ತೀವಿ. ಆಮೇಲೆ ನಮ್ಮ ಕಾರ್ಖಾನೆಯಲ್ಲಿ ಹಿಂದೇನು ನಡೆದೈತಲ್ಲ ಭ್ರಷ್ಟಾಚಾರ, ಆ ಭ್ರಷ್ಟಾಚಾರ ಸಂಪೂರ್ಣವಾಗಿ ತನಿಖೆಯಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಆಗುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ ಅಂತೇಳಿ ನಾನು ನಮ್ಮ ವಾಹಿನಿ ಮುಖಾಂತರ ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಕ್ರಮವಾಗಿ ಏನು ಚಟುವಟಿಕೆ ನಡೀತಿದ್ದಲ್ಲ, ಅವತ್ತೇನಾರ ನೀವು ರಿಟರ್ನಿಂಗ್ ಆಫೀಸರ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹೌದು, ಆಲ್ರೆಡಿ ಮುಂಚಿತವಾಗಿಯೇ ಹೇಳಿದ್ದೀವಿ. ಆಮೇಲೆ ಅವಾಗ ಹೋಗಿ ಕಾಸ ರಿಟರ್ನಿಂಗ್ ಆಫೀಸರ್ ಜೊತೆ ನಾನು ಮಾತಾಡಿ ಕೂಡ ಬಂದಿದ್ದೀನಿ. ನಾನು ಈ ರೀತಿಯಾದಂಥ ಪರಿಸ್ಥಿತಿ ಐತಿ, ದಯವಿಟ್ಟು ಇದ್ರ ಬಗ್ಗೆ ನೀವು ವಿಚಾರ ಮಾಡಿ ಕಾಸು ಎಲ್ಲರನ್ನೂ ಹೊರಗೆ ಹಾಕುವಂಥ ಕೆಲಸ ಮಾಡ್ರ ಅಂತ ಹೇಳಿದ್ರು ಕೂಡ ಅವ್ರು ಯಾರೂ ಕೂಡ ಕೇಳಲಿಲ್ಲ.
ಜಗಳನೂ ಸರ್, ಏಕೆ ಕಡಿವಾಣ ಹಾಕಲಿಕ್ಕೆ ಏಕೆ ಹಿಂದೇಟು ಹಾಕಿದ್ರು ರಿಟರ್ನಿಂಗ್ ಆಫೀಸರ್? ಏನು ಕಾರಣ ಇರ್ಬೋದು, ಅಜೆಂಡಾ ಏನು?
ರಿಟರ್ನಿಂಗ್ ಆಫೀಸರ್ ಯಾಕೆ ಹಿಂದಕತ್ತಿದ್ರೆ ಅಲ್ರಿ, ನಮ್ಮ ಗಾಡಿಗಳು ಹೊರಗಡೆ ಇದಾವ, ಅವ್ರು ಎಲ್ಲ ರಾಜಕಾರಣಿಗಳ ಗಾಡಿಗಳು ಅವ್ರ ಗಾಡಿಗಳು ಎಲ್ಲ ಒಳಗಡೆ ತೊಗೊಂಬರತ್ತಾರ. ಎಲ್ಲ ವೆಹಿಕಲ್ಗಳನ್ನು ತೊಗೊಂಬರೋದು, ವೆಹಿಕಲ್ಗಳನ್ನು ದಲ್ಲಿರುವಂಥವ್ರು ಎಲ್ಲರನ್ನೂ ಕೈ ಹಿಡಿದು ಕರ್ಕೊಂಡು ಹೋಗೋದು, ತಾವೇ ಹೋಟ್ ಮಾಡೋದು. ಓಟ ಹೆಂಗೈತೆ ಅಂದ್ರೆ, ಇದು ಒಂದು ನಮ್ಮ ಕಾನೂನಿನಲ್ಲಿ ಗೌಪ್ಯ ಮತದಾನ ಅಂತೈತಿ. ಈ ಗೌಪ್ಯ ಮತದಾನ ಗಾಳಿಗೆ ತೂರುವಂಥ ಕೆಲಸವನ್ನು ಅಲ್ಲಿ ಮಾಡಿದ್ರು. ಒಂದೊಂದು ಬಾಕ್ಸ್ನೊಳಗೆ ಇಬ್ಬಿಬ್ರು ಮೂರು ಮೂರು ಜನ ಹೋಗಿ ಓಟ್ ಹೊಡೆಯುವಂಥ ಕೆಲಸ ಮಾಡಿದ್ರು. ಇದನ್ನು ತಾವು CCTV ಫುಟೇಜ್ದೊಳಗೆ ನೋಡ್ಬೋದು ಇದನ್ನು. ಮತ್ತು ಎಲ್ಲ ಮಾಧ್ಯಮದವರನ್ನು, ಕೆಲವೊಂದಿಷ್ಟು ಮಾಧ್ಯಮ ಮಿತ್ರರನ್ನು ಅದನ್ನು ವಿಡಿಯೋ ಮಾಡುವಂಥ ಕೆಲಸ ಮಾಡಿದ್ದಾರೆ. ದಯವಿಟ್ಟು ನಾ ಮಾಧ್ಯಮ ಮಿತ್ರರಿಗೆ ನಾ ಏನು ಕೇಳ್ಕೊಳ್ಳೋದು, ಅಲ್ಲಿ ನಡೆದಂಥ ಅಕ್ರಮವನ್ನು ದಯವಿಟ್ಟು ಬಯಲಿಗೆಳಿದ್ರಿ. ಇದು ಸಹಕಾರಿ ರಂಗದ ಚುನಾವಣೆ, ಸಹಕಾರಿ ರಂಗವನ್ನು ಉಳಿಸುವಂಥ ಕೆಲಸ ಮಾಡ್ರಿ. ಇದು ಇದೇ ರೀತಿ ಮುಂದುವರೆದ್ರೆ ಎಲ್ಲ ರಾಜಕೀಯದವರು ಈ ಸಹಕಾರಿ ರಂಗವನ್ನು ನುಂಗಿ ಹಾಕೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಿ.
ಅಲ್ಲ, ಚುನಾವಣಾಧಿಕಾರಿ, ರಿಟರ್ನಿಂಗ್ ಆಫೀಸರ್, ಚುನಾವಣಾಧಿಕಾರಿ ವಿಫಲರಾಗಿದ್ದಾರೆ ಚುನಾವಣೆ ಮಾಡಲಿಕ್ಕೆ ಪಾರದರ್ಶಕವಾಗಿ.
ನಿಜವಾಗಿಯೂ ಹೇಳ್ಬೇಕಂದ್ರೆ ಚುನಾವಣಾಧಿಕಾರಿಗಳು ನಮಗೆ ಅಲ್ಲಿವರೆಗೂ ನಾವು ಹೇಳಿದಂಥ ಕೆಲಸಗಳನ್ನು ಮಾಡ್ತಾ ಬಂದರು. CCTV ಹೇಳಿದ್ದೀವಿ, CCTV ಮಾಡಿದರು, ಕೆಲವೊಂದಷ್ಟು ಕೆಲಸಗಳನ್ನು ಹೇಳಿ ಹೇಳಿ ಮಾಡಿದ್ರು ಅವರು. ಆದ್ರೆ ಆ ಟೈಮ್ನೊಳಗೆ ಅವರು ಅವ್ರ ಕೈಗೊಂಬೆ ಆಗಿ ವರ್ತಿಸ್ಬೇಕಾತ ಅವ್ರದ್ದು ಪಾಪ. ಅವ್ರದ್ದು ಅವ್ರ ಕಡೆನೂ ಏನೈತೆ ಅಂದ್ರೆ, ಅವ್ರ ಮೇಲಿನವರು ರಾಜಕಾರಣಿಗಳು ಹೇಳಿದಂಗೆ ಕೇಳದೆ ಹೋದ್ರೆ ಅವ್ರಿಗೂ ನಾಳೆ ಇಲ್ಲಿ ನಮಗೂ ತೊಂದರೆ ಮಾಡಿದ್ರಪ್ಪ ಅನ್ನುವಂಥ ವಿಷಯಕ್ಕಾಗಿ ಅವ್ರು ಏನು ಮಾಡಿದ್ರು ಅಂದ್ರೆ, ಅವರು ಕೂಡ ಏನು ಮಾಡುವಂಥ ಕೆಲಸ ಮಾಡ್ಲಿಕ್ಕೆ ಹೋಗಲಿಲ್ಲ.